Hi, hello, welcome back to Vlog Samachara Santege. ನಾನು ಮಾಡಿದ ತಪ್ಪು ಯೂಟ್ಯೂಬಲ್ಲಿ ನೀವು ಮಾಡಬೇಡಿ ಅಂತ ಇವತ್ತಿನ ವೀಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಹೊಸ ಹೊಸ ಯೂಟ್ಯೂಬರ್ಸ್ಗೆ ತುಂಬ ಹೆಲ್ಪ್ ಆಗುತ್ತೆ ಇದರಿಂದ. ಎಲ್ಲೂ ವೀಡಿಯೋ ಸ್ಕಿಪ್ ಮಾಡಬೇಡಿ. ನಾನು ಮಾಡಿದ ತಪ್ಪನ್ನ ನೀವು ಯಾರು ದಯವಿಟ್ಟು ಮಾಡಬೇಡಿ ಯೂಟ್ಯೂಬಲ್ಲಿ. ನಾನು ಆಲ್ರೆಡಿ ಒಂದು ಚಾನಲ್ ಇತ್ತು, ಬಟ್ ನಾನು ಅಲ್ಲಿ ಏನು ಮಾಡಿದೆ ಮಿಸ್ಟೇಕು ಅಂದರೆ, ನಂದು ಚಾನಲ್ ಗ್ರೋ ಆಗಲಿ ಅಂದ್ಬಿಟ್ಟು ನಾನು ಬೇರೆ ವೀಡಿಯೋಸ್ನ ತಗೊಂಡಿದ್ದು ಅದನ್ನು ಎಡಿಟ್ ಮಾಡಿ ಹಾಕ್ದೆ. ಬಟ್ ಅದರಲ್ಲಿ ಕಾಪಿರೈಟ್ ಅಂತ ಬರಲಿಲ್ಲ. ನಾನು ಪೂರ್ತಿ ಖುಷಿ ಆಯಿತು, ಬಂದಿಲ್ವಲ್ಲ ಬಿಡು ಅಂತ. ಕಾಪಿರೈಟು ಬರಲಿಲ್ಲ, ಕಾಪಿರೈಟ್ ಸ್ಟ್ರೈಕು ಕೂಡ ಬರಲಿಲ್ಲ. ಆ ಕ್ಷಣಕ್ಕೆ ಬರೋದಿಲ್ಲ, 1 ವೀಕು, 2 ವೀಕು, 1 ತಿಂಗಳು ಎಲ್ಲ ಆಯಿತು, ಬರಲೇ ಇಲ್ಲ. ಕೊನೆ ಕೊನೆಗೆ ವಿಡಿಯೋ ಎಲ್ಲ ತುಂಬ ಚೆನ್ನಾಗಿ ಓಡ್ತಿತ್ತು, ವಾಚ್ ಅವರ್ಸು ಕೂಡ ತುಂಬ ಜಾಸ್ತಿನೇ ಆಯಿತು. ಬಟ್ ಕೊನೆಯಲ್ಲಿ ಏನಾಯಿತು ಅಂದರೆ, ನಾನು ಮಾನಿಟೈಸೇಷನ್ ಅಪ್ಲೈ ಮಾಡಿದಾಗ ನನಗೆ ರೀಯೂಸ್ ಕಂಟೆಂಟ್ ಅಂತ ಬಂತು. ಪ್ಲೀಸ್ ಯಾರು ಓನಾಗಿ ವರ್ಕ್ ಮಾಡಿ, ದಯವಿಟ್ಟು ಹೇಳ್ತೀನಿ, ಓನಾಗಿ ವರ್ಕ್ ಮಾಡಿ. ನೀವು ಬೇರೆಯವ್ರ ಕಂಟೆಂಟ ಯೂಸ್ ಮಾಡಿ ಮಾಡಿದ್ರೆ ನೋಡಿ, ರೀಯೂಸ್ ಕಂಟೆಂಟ್ ಅಂತ ಬಂದ್ಬಿಡುತ್ತೆ. ಎಲ್ಲ ವೈರಲ್ ಆಗಿರುತ್ತೆ ನಿಮ್ಮ ಚಾನಲಲ್ಲಿ, ಬೇರೆಯವ್ರ ಕಂಟೆಂಟ್ ಹಾಕಿರ್ತೀರಲ್ಲ ಅದು. ಆಮೇಲೆ ನೋಡಿ ಕಾಪಿರೈಟ್ ಸ್ಟ್ರೈಕ್ ಬಂದ್ಬಿಡುತ್ತೆ. ನಂದು ಹಾಗೆ ಆಯಿತು. ಆ ಕ್ಷಣಕ್ಕೆ ಬಂದಿರಲಿಲ್ಲ. ನಾನು ಮಾನಿಟೈಸೇಷನ್ ಅಪ್ಲೈ ಮಾಡಿದ್ದೆ, ನನಗೆ ಮೇಲ್ ಕೂಡ ಬಂದಿತ್ತೆ, ಅಪ್ರೂವ್ ಆಗಿದೆ ಅಂತ. ಬಟ್ ಆ ಟೈಮಲ್ಲಿ ನನಗೆ ಕಾಪಿರೈಟ್ ಸ್ಟ್ರೈಕ್ ಬಂದ್ಬಿಡ್ತು. ನಾನು ಬೇರೆಯವರು ಕಂಟೆಂಟ್ ತಗೊಂಡು ಎಡಿಟ್ ಮಾಡಿದ್ನಲ್ಲ, ಆ ವೀಡಿಯೋಸ್ಗೆ ಆ ಥರ ಬಂದಿತ್ತು. ನಂದು ಮಾನಿಟೈಸೇಷನ್ ಮತ್ತು ಡಿಸೇಬಲ್ ಆಯಿತು. ಮತ್ತು ನನಗೆ ಡಿಮೋಟಿವೇಶನ್ ಆದೆ ನಾನು. ಮತ್ತು ಆ ಚಾನಲ್ ಬಗ್ಗೆ ಸ್ವಲ್ಪ ದಿವಸ ತಲೆ ಕೆಡಿಸ್ಕೊಳಕ್ಕೆ ಹೋಗಲಿಲ್ಲ. ಮತ್ತೆ ಮೋಟಿವೇಶನ್ ಮಾಡ್ಕೊಂಡು ನನಗೆ ನಾನೇ ಧೈರ್ಯ ತಗೊಂಡು ಮಾಡಬೇಕು ಯೂಟ್ಯೂಬಲ್ಲಿ ಏನಾದರೂ ಅಂದ್ಬಿಟ್ಟು ಮತ್ತೆ ಮಾಡಿದೆ. ಬಟ್ ಇವಾಗ ಡೆಡ್ ಆಗಿರೋ ಚಾನಲೂ ಚೆನ್ನಾಗಿ ಓಡುತ್ತೆ ಅಂತ ಹೇಳ್ತಾರೆ. ಬಟ್ ಅದಕ್ಕೆಲ್ಲ ತುಂಬ ಟೈಮ್ ಹಿಡಿಯುತ್ತೆ, 1 ಮಂತ್ ಹಿಡಿಯುತ್ತೆ. ಅದ್ರ ಬದಲು ನೀವು ಹೊಸ ಚಾನಲಲ್ಲೇ ಮಾಡ್ಬೋದು. ಬಟ್ ಆ ಎರಡಕ್ಕೂ ಅದೇ ಟೈಮ್ ಹಿಡಿಯುತ್ತೆ ಅಂತಲೇ ಹೇಳ್ಬೋದು. ಹೊಸದಾಗೆ ಚಾನಲ್ ಹೆಂಗೆ ಮಾಡ್ತೀವಿ, ಗ್ರೋ ಮಾಡೋಕ್ಕೆ ಎಷ್ಟು ಕಷ್ಟಪಡ್ತೀವಿ, ಅದೇ ಥರ ಅಲ್ಲೂ ಕಷ್ಟಪಡಬೇಕಾಗುತ್ತೆ, ನೀವು ಇಲ್ಲೂ ಕಷ್ಟಪಡಬೇಕಾಗುತ್ತೆ ನೋಡಿ. ಅದಕ್ಕೆ ನಿಧಾನ ಆದರೂ ಪರವಾಗಿಲ್ಲ, ನೀಟಾಗಿ ಚಾನಲಲ್ಲಿ ನೀವು ವಿಡಿಯೋನ ನಿಮ್ಮದೇ ಆದ ಓನ್ ಕಂಟೆಂಟ್ನ ಯೂಸ್ ಮಾಡಿ ವಿಡಿಯೋ ಮಾಡ್ಕೊಂಡು ಹೋಗಿ. ಒಂದಲ್ಲ ಒಂದು ದಿವಸ ನಿಮಗೆ ಜಯ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತೀನಿ. ಈಗ ಚಿಕ್ಕ ಚಿಕ್ಕ ಯೂಟ್ಯೂಬರ್ಸು ವ್ಯೂಸ್ ಬರಲಿಲ್ಲ, ಸಬ್ಸ್ಕ್ರೈಬರ್ ಬರಲಿಲ್ಲ ಅಂತ ನೀವು ಡಿಮೋಟಿವೇಟ್ ಆಗಿಬಿಡ್ತೀರ. ನಾನು ಕೂಡ ಎಷ್ಟೊಂದು ಸಲ ಆಗಿದ್ದೆ ಆ ಥರ.
ಡಿಮೋಟಿವೇಟ್ ಆಗಬೇಡಿ. ಕೆಲವು ಮೋಟಿವೇಶನ್ ವೀಡಿಯೋ ನೋಡಿಕೊಂಡು ಮತ್ತೆ <laughs> ಮೋಟಿವೇಟ್ ಮಾಡ್ಕೊಳ್ಳಿ ನಿಮ್ಮನ್ನು ನೀವೇ ಅಂತ ಹೇಳ್ತೀನಿ. ವಿಡಿಯೋ ಮಾಡೋದು ಬಿಡಬೇಡಿ. ಆ ಕ್ಷಣಕ್ಕೆ ಕಷ್ಟ ಅಂತ ಆ ಸ್ವಲ್ಪ ದಿವಸ ನಿಮ್ಗೆ ಕಷ್ಟ ಅಂತ ಅನಿಸುತ್ತೆ, ಬಟ್ ಹೋಗ್ತಾ ಹೋಗ್ತಾ ನಿಮಗೆ Easy ಆಗುತ್ತೆ. ಎಷ್ಟೊಂದು ಚಾನಲ್ಗಳು ನೋಡಿದ್ದೀನಿ ನಾನು, ಅವ್ರದ್ರಲ್ಲೆಲ್ಲ 80, 100, 150 ಅಂತ ಎಲ್ಲ ಓಡಿದೆ ಅಷ್ಟೇ. ಕೆಲವೊಂದು ಮಾತ್ರ ವೈರಲ್ ಆಗಿದೆ 10K, 25K, 77K ಅಂತ. ಬಟ್ ಅಷ್ಟೆಲ್ಲ ಓಡಿದ್ರು ಅವ್ರಿಗೆ ಒಂದು ವರ್ಷ ಆಗಿದೆ ಮಾನಿಟೈಸೇಷನ್ ಆಗೋದಕ್ಕೆ. ಆಮೇಲೆ ಅಷ್ಟೇ ಅಲ್ದರೆ ಈಗ ಯೂಟ್ಯೂಬಲ್ಲಿ ಅಷ್ಟೇ ಅಲ್ದರೆ ಅವ್ರಿಗೆ ವೀಡಿಯೋಸ್ ಮಾಡಿದ್ರೆ ಏನು ಅಮೌಂಟು ವೀಡಿಯೋಸ್ ಮೇಲೆ ಡಿಪೆಂಡ್ ಆಗಿರುತ್ತಲ್ಲ, ಅಷ್ಟು ಮಾತ್ರ ಮನಿ ಅರ್ನ್ ಮಾಡೋಕ್ಕಾಗೋದು ಇಷ್ಟು ಅಂತ ಇರುತ್ತೆ. ಹಂಗಂತ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡೋಕ್ಕೂ ಆಗೋದಿಲ್ಲ ಯೂಟ್ಯೂಬಿಂದ ಅಮೌಂಟು. ಬೇರೆಯವ್ರಿಗೆ ಈಗ ತುಂಬ ಗ್ರೋ ಆಗಿರುತ್ತೆ ನೋಡಿ ಚಾನಲ್ಲು, ಅವ್ರದ್ದೆಲ್ಲ ಆ್ಯಡ್ಗೆಲ್ಲ ತಗೋತಾರೆ, ಅವ್ರಿಗೆಲ್ಲ ಒಳ್ಳೆ ಇನ್ಕಮ್ ಇದೆ ಅಂತಲೇ ಹೇಳ್ಬೋದು. ನಂದು ಹಳೆ ಚಾನಲಲ್ಲಿ ಇದ್ದಿದ್ದು ಕೆಲವೊಂದು ವೀಡಿಯೋಗಳು ಓಡಿರಲಿಲ್ಲ. ನಾನೇನು ಮಾಡಿದೆ, ಸರಿ ಅನ್ಲಿಸ್ಟ್ ಮಾಡೋಣ, ಅನ್ಲಿಸ್ಟ್ ಮಾಡಿದೆ, ಕೆಲವೊಂದು ಡಿಲೀಟ್ ಮಾಡಿದೆ, ಮುಂದೆ ವಿಡಿಯೋ ಅಪ್ಲೋಡ್ ಮಾಡಿದೆ. ಮುಂದೆ ವಿಡಿಯೋ ಅಪ್ಲೋಡ್ ಮಾಡಿದಾಗ ಏನಾಯಿತು ಅಂದರೆ, ನನ್ನ ವೀಡಿಯೋಗೆ ಒಂದು ವ್ಯೂಸು 2 ವ್ಯೂಸ್ ಅಷ್ಟೇ ಬರ್ತಾಯಿದೆ. ನನಗೆ ಫುಲ್ಲು ಆಶ್ಚರ್ಯ, ಯಾಕೆ ಹಿಂಗಾಯಿತು ಅಂತ. ನಾನು ಯೂಟ್ಯೂಬಲ್ಲಿ ಕೆಲವರು ಹೇಳಿರೋದನ್ನ ಚೆಕ್ ಮಾಡಿ ನೋಡಿದಾಗ ಗೊತ್ತಾಯಿತು ಆ ಥರ ಮಾಡಬಾರ್ದು ಅಂತ. ದಯವಿಟ್ಟು ನೀವು ಅಷ್ಟೇ ಆ ಥರ ಮಾಡೋಕ್ಕೆ ಹೋಗಬೇಡಿ. ವಿಡಿಯೋ ಎಷ್ಟು ಓಡಿರುತ್ತೋ ಪರವಾಗಿಲ್ಲ, ಇರಲಿ ಬಿಡಿ, ಏನಾಗುತ್ತೆ, ಹಾಗೇ ಇರಲಿ. ಯೂಟ್ಯೂಬು ನಿಮ್ಮ ವಿಡಿಯೋ ಮೇಲೆ ನಿಮಗೆ ನಂಬಿಕೆ ಇಲ್ಲ, ಅದಕ್ಕೆ ಡಿಲೀಟ್ ಮಾಡಿದ್ದೀವಿ ಅಂತ ಯೂಟ್ಯೂಬ್ ಅವರು ರೆಕಮೆಂಡ್ ಮಾಡೋದಿಲ್ಲ. ನಮಗೆ ಬ್ಯಾಡ್ ಇಂಪ್ರೆಷನ್ ಬಂದ್ಬಿಡುತ್ತೆ ಯೂಟ್ಯೂಬಿಂದ, ಆವಾಗ ನಮ್ಮದು ವೀಡಿಯೋಸು ವ್ಯೂಸ್ ಬರೋದಿಲ್ಲ. ಈ ಥರ ನನಗೆ ಆಯಿತು, ಆ ತಪ್ಪು ನೀವು ಮಾಡಬೇಡಿ ಅಂತ ನಾನು ಹೇಳ್ತಾ ಇದ್ದೀನಿ. ಯಾಕಂದರೆ ಹೊಸ್ದಾಗಿ ಎಲ್ಲ ಚಾನಲ್ ಓಪನ್ ಮಾಡಿರ್ತೀರ, ನಿಮಗೆ ವ್ಯೂಸ್ ಬೇಕಾಗಿರುತ್ತೆ, ಸಬ್ಸ್ಕ್ರೈಬರ್ ಬೇಕಾಗಿರುತ್ತೆ. ನೀವಿಂಥ ತಪ್ಪೆಲ್ಲ ಮಾಡೋಕ್ಕೆ ಹೋಗಬೇಡಿ. ಮಾಡೋದ್ರಿಂದ ನನ್ನ ಯೂಟ್ಯೂಬ್ ಚಾನಲ್ಗಾಗಿದ್ದ ಎಫೆಕ್ಟ್ ನಿಮ್ಮ ಯೂಟ್ಯೂಬ್ ಚಾನಲ್ಗೂ ಎಫೆಕ್ಟ್ ಆಗುತ್ತೆ. ಕೆಲವು ಚಾನಲಲ್ಲಿ ನೋಡಿದೆ ನಾನು, ಕುಕ್ಕಿಂಗ್ಸ್ ವೀಡಿಯೋಸ್ನೇ ಬೇರೆದ್ರಲ್ಲಿ ಹಾಕಿ, ಡ್ಯಾನ್ಸ್ ವೀಡಿಯೋಸ್ನೇ ಬೇರೆದು ಹಾಕಿ, ಹಾಗೆ ರಿವ್ಯೂಸೇ ಬೇರೆದ್ರಲ್ಲಿ ಹಾಕಿ ಅಂತ ಹೀಗೆ ಬೇರೆ ಬೇರೆ ವೀಡಿಯೋಸ್ನೆಲ್ಲ ಬೇರೆದ್ರಲ್ಲಿ ಹೀಗೆ ಅಪ್ಲೋಡ್ ಮಾಡಿ ಅಂತ ಹೇಳ್ತಿದ್ರು. ಇನ್ನೊಂದಷ್ಟು ವೀಡಿಯೋಸ್ನು ನಾನು ಯೂಟ್ಯೂಬಲ್ಲಿ ನೋಡಿದ್ದೀನಿ. ಅವರು ಹೇಳಿದ್ರು, ನಾನು ಡೈಲಿ ವರ್ಕ್ ಮಾಡೋ ಚಾನಲಲ್ಲಿ ಗ್ರೋ ಆಗಿತ್ತು, ನಾನು ಈ ಥರ ಬೇರೆ ಬೇರೆ ಚಾನಲ್ ಮೇಲೆ ಹಾಕ್ಬಿಟ್ಟು ನಾನು ವರ್ಕ್ ಮಾಡೋಕ್ಕೆ ನನಗೆ ಟೈಮ್ ಸಾಲಿಲ್ಲ, ಆಗ ಇರೋ ಚಾನಲ್ ಗ್ರೋ ಆಗಿತ್ತಲ್ಲ ಅದು ಕೂಡ ಬಿದ್ದೋಯ್ತು ಅಂತ ಹೇಳಿದರು. ಗ್ರೋ ಆಗಿರೋ ಚಾನಲ್ ವ್ಯೂಸ್ ಬರ್ತಾನೆ ಇರಲಿಲ್ಲ ಅಂತ ಹೇಳಿದರು. ಆಮೇಲೆ ಕೆಲವು ಚಾನಲಲ್ಲಿ ಕೂಡ ಹೇಳಿದ್ದಾರೆ, ಒಂದೇ ಕಂಟೆಂಟ್ ಮೇಲೆ ನೀವು ವೀಡಿಯೋಸ್ ಮಾಡ್ತಾ ಹೋಗಿ ಗ್ರೋ ಆಗುತ್ತೆ ಬೇಗ ಅಂತ.
ಅದು ನಿಜನೇ. ಬಟ್ ಬೇರೆ ಬೇರೆ ಚಾನಲ್ಗಳು ಮಾಡಿಕೊಂಡು ಅದ್ರ ಮೇಲೆ ಅಟ್ಲೀಸ್ಟ್ ಡೈಲಿ ಗ್ರೋ ಆಗಿರೋ ಚಾನಲ್ಗೆ ವೀಕ್ಲಿ 3 ವಿಡಿಯೋಸ್ ಹಾಕಬೇಕು. ಈಗ ಹೊಸ್ದಾಗಿ ಯಾರಾದರೂ ಚಾನಲ್ ಮಾಡಿದರೆ ಡೈಲಿ ವಿಡಿಯೋಸ್ ಅಪ್ಲೋಡ್ ಮಾಡಬೇಕು, ಅದರಿಂದನೇ ಚಾನಲ್ ಗ್ರೋ ಆಗೋದು. ಈಗ ನಾವು ಬೇರೆ ಬೇರೆ ಚಾನಲ್ಗಳು ಮಾಡಿಕೊಂಡು 2-3 ಚಾನಲ್ಗಳು ಮಾಡಿಕೊಂಡು ತುಂಬ ಹಾರ್ಡ್ ವರ್ಕ್ ಮಾಡಬೇಕಾಗುತ್ತೆ. ಆ ಕೆಪಾಸಿಟಿ ಇದ್ದರೆ ನೀವು ಮಾಡ್ಬೋದು. ಇಲ್ಲ ನಮ್ಮ ಕೈಲಿ ಆಗೋದಿಲ್ಲ ಅಂದರೆ ಒಂದೇ ಚಾನಲಲ್ಲಿ ಹಾಕಿ ಏನಾಗಲ್ಲ, ಅದರಲ್ಲೇ ಗ್ರೋ ಆಗುತ್ತೆ ಬಿಡಿ. ಸ್ವಲ್ಪ ನಿಧಾನ ಆಗ್ಬೋದು, ಅಂದರೆ 100% ಕೊನೇಲಿ ವರ್ಕ್ ಆಗುತ್ತೆ, ಮಾನಿಟೈಸೇಷನ್ ಆಗುತ್ತೆ. ಆಮೇಲೆ ನೀವು ಅದರಿಂದ ಅರ್ನ್ ಮಾಡ್ಬೋದು ಮನಿನ. ಕಾಪಿರೈಟ್ ವೀಡಿಯೋಗೆ ನಾವೇನು ಮಾಡಿರ್ತೀವಿ ಅದು ಅಮೌಂಟು ನಮಗೆ ಅರ್ನ್ ಮಾಡೋಕ್ಕಾಗೋದಿಲ್ಲ, ವ್ಯೂಸ್ ಬರುತ್ತೆ ಅದರಿಂದ, ಬಟ್ ಅದು ಮಾನಿಟೈಸೇಷನ್ಗೆ ಅಪ್ಲೈ ಆಗೋದಿಲ್ಲ. ಸಬ್ಸ್ಕ್ರೈಬರ್ ಬರ್ತಾರೆ, ಅದು ಓಕೆ, ಅದು ಸಬ್ಸ್ಕ್ರೈಬರ್ ನಮಗೆ ಕೌಂಟ್ ಆಗುತ್ತೆ. ಬಟ್ ವಾಚ್ ಅವರ್ಸು ನಮಗೆ ಕೌಂಟ್ ಆಗೋದಿಲ್ಲ. ಯಾರು ಮಾಡಿರ್ತಾರೆ ನೋಡಿ ಆ ವಿಡಿಯೋನ, ಅವ್ರಿಗೋಗುತ್ತೆ ಅಮೌಂಟು. ಕೆಲವೊಂದು ವೀಡಿಯೋಗಳು ಅಪ್ಲೋಡ್ ಮಾಡಿರ್ತೀವಿ, ಆಗ ವೈರಲ್ ಆಗೋದಿಲ್ಲ, ಇನ್ನೆಷ್ಟೋ ತಿಂಗಳಾದಮೇಲೆ ವೈರಲ್ ಆಗುತ್ತೆ. ನಂದು ಹಾಗೆ ಹಳೆ ಚಾನಲಲ್ಲಿ ವಿಡಿಯೋ ಮಾಡಿದ್ದೆ, ಆ ವಿಡಿಯೋ ಎಲ್ಲ ಆವಾಗ ವೈರಲ್ ಆಗಿರಲಿಲ್ಲ. ಒಂದು 6 ಮಂತ್ಸ್ ಆದಮೇಲೆ ಆ ವಿಡಿಯೋ ಎಲ್ಲ ವೈರಲ್ ಆಯಿತು. ಹೀಗೆ ವೆಯ್ಟ್ ಮಾಡಬೇಕು ನಾವು. ಯೂಟ್ಯೂಬಲ್ಲಿ ನಾವು ಕಂಟಿನ್ಯೂಸ್ ಆಗಿ ವರ್ಕ್ ಮಾಡಲೇಬೇಕು. ಹೀಗೆ ನಾವು ಹೆಂಗೆ ಕೆಲ್ಸಕ್ಕೆ ಹೋಗಿ ವರ್ಕ್ ಮಾಡ್ತೀವಿ ಅದೇ ಥರ ಮನೇಲಿ ವರ್ಕ್ ಮಾಡಬೇಕು. ಯಾರಿಗಾಗುತ್ತೆ ಡೈಲಿ ಅಪ್ಲೋಡ್ ಮಾಡಿ ವಿಡಿಯೋನ, ಆಗಲಿಲ್ವಾ ಅಟ್ಲೀಸ್ಟ್ ಬಿಟ್ಟು ಒಂದು ದಿವಸ ವಿಡಿಯೋನ ಅಪ್ಲೋಡ್ ಮಾಡಲೇಬೇಕು. ಚಾನಲ್ ಗ್ರೋ ಆಗಬೇಕು, ಚಾನಲಿಂದ ಅರ್ನ್ ಮಾಡಬೇಕಂದ್ರೆ ಈ ಕೆಲಸ ಮಾಡಲೇಬೇಕು. ಮಾನಿಟೈಸೇಷನ್ ಆಗಕ್ಕೆ ಮುಂಚೆ ನೀವು ನಿಮ್ಮ ಮನೇಲಿ ಯಾರ್ಯಾರು ಮೊಬೈಲ್ ಇದೆ, ಈಗ ಹೊಸ್ದಾಗಿ ಚಾನಲ್ ಮಾಡಿರ್ತೀರಲ್ಲ ಅವರೆಲ್ಲ ನೀವು ಮನೇಲಿರೋ ಫೋನ್ಗಳನ್ನ ತಗೊಂಡು ನೀವು ನಿಮ್ಮ ವೀಡಿಯೋಸ್ನ ನೋಡ್ಬೋದು. ನಿಮ್ಮ ಮೊಬೈಲಲ್ಲಿ ಅಪ್ಲೋಡ್ ಮಾಡಿರ್ತೀರಲ್ಲ ಅದರಿಂದ ಮಾತ್ರ ನೋಡೋಕೆ ಹೋಗಬೇಡಿ, ಇದರಿಂದ ಬ್ಯಾಡ್ ಇಂಪ್ರೆಷನ್ ಬರುತ್ತೆ. ನೀವೇ ನೋಡ್ತಾ ಇದ್ದೀರಾ ನಿಮ್ಮ ವೀಡಿಯೋಸು ವ್ಯೂಸ್ ಬರ್ತಾ ಇದೆ ಅಂತ ಯೂಟ್ಯೂಬ್ಗೆ ಗೊತ್ತಾಗ್ಬಿಡುತ್ತೆ. ಮಾನಿಟೈಸೇಷನ್ ಆದಮೇಲಿಂದ ನೀವು ನಿಮ್ಮ ಮನೇಲಿರೋರ ಮೊಬೈಲಲ್ಲೂ ನೋಡೋಕ್ಕಾಗೋದಿಲ್ಲ. ನೋಡಿದ್ರೆ ನಿಮಗೆ ನಿಮ್ಮ ಮನೇಲಿರೋ ಮೊಬೈಲಿಂದ ನೋಡೋಕ್ಕೆ ಹೋಗಬೇಡಿ, ಯಾಕಂದರೆ ಅದು ಲೊಕೇಶನ್ ಗೊತ್ತಾಗುತ್ತೆ ಯೂಟ್ಯೂಬ್ ಅವ್ರಿಗೆ. ಬೇರೆ ಲೊಕೇಶನ್ನಿಂದ ನೋಡಿದ್ರೆ ಏನು ಪ್ರಾಬ್ಲಮ್ ಆಗೋದಿಲ್ಲ. ಇರೋ ಲೊಕೇಶನ್ನಿಂದ ನೋಡಿದ್ರೆ ನಿಮ್ಮ ವೀಡಿಯೋಸ್ನ ನೀವೇ ನೋಡ್ತಾ ಇದ್ದೀರಾ ಅಂತ ಯೂಟ್ಯೂಬ್ ಅವ್ರಿಗೆ ಗೊತ್ತಾಗುತ್ತೆ. ಅದರಿಂದ ಆ ಕೆಲಸ ಮಾಡೋಕ್ಕೆ ಹೋಗಬೇಡಿ. ನೀವು ಅಪ್ಲೋಡ್ ಮಾಡಿದ ವೀಡಿಯೋಗೆ ಡಿಸ್ಕ್ರಿಪ್ಷನಲ್ಲಿ ಒಂದು 10ರಿಂದ 15 ಟ್ಯಾಗ್ಗಳು ಹಾಕಿ, ಹಾಗೆ ಹ್ಯಾಶ್ ಟ್ಯಾಗ್ ಅಂತ ಇರುತ್ತಲ್ಲ ಅಲ್ಲೂ ಅಷ್ಟೇ ಒಂದು 10ರಿಂದ ಒಂದು 15 ಟ್ಯಾಗ್ ಅಷ್ಟು ಹಾಕಿ, ಜಾಸ್ತಿ ಹಾಕೋಕೆ ಹೋಗಬೇಡಿ. ಮುಂದೆ ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿದಾಗ ಅದೆಲ್ಲ ಕೌಂಟ್ ಆಗುತ್ತೆ, ಅದರಲ್ಲಿ ಮಾನಿಟೈಸೇಷನ್ ಆಗೋದಿಲ್ಲ. ಅದಕ್ಕೋಸ್ಕರ ನೀವು ಜಾಸ್ತಿ ಹಾಕೋಕೆ ಹೋಗಬೇಡಿ. ಹಾಗೆ ನಿಮ್ಮ ಚಾನಲ್ ನೇಮ್ದು ಕೂಡ ನೀವು ಹ್ಯಾಶ್ ಟ್ಯಾಗ್ಸ್ ಹಾಕಿ, ಒಂದು 4-5 ವೀಡಿಯೋದಲ್ಲಿ ಹ್ಯಾಶ್ ಟ್ಯಾಗ್ ಹಾಕಿ. ಎಲ್ಲ ವೀಡಿಯೋಸ್ನಲ್ಲೂ ನಿಮ್ಮ ಚಾನಲ್ದು ಹ್ಯಾಶ್ ಟ್ಯಾಗ್ ಹಾಕೋಕೆ ಹೋಗಬೇಡಿ. ಅದು ಕೂಡ ನೆಕ್ಸ್ಟು ಯೂಟ್ಯೂಬಲ್ಲಿ ಮಾನಿಟೈಸೇಷನ್ಗೆ ನಾವು ಅಪ್ಲೈ ಮಾಡಿದಾಗ ಅದು ಕೂಡ ಒಂದು ಪ್ರಾಬ್ಲಮ್ ಆಗುತ್ತೆ. ಇವಾಗ ಯೂಟ್ಯೂಬಲ್ಲಿ ಯಾವಾಗ ಯಾವ ದಿವಸ, ಯಾವ ತಿಂಗಳು, ಯಾವಾಗ ಏನು ಹೊಸ ಹೊಸ ರೂಲ್ಸ್ ತರ್ತಾ ಇರ್ತಾರೆ, ಯಾಕೆ ಏನು ಅಂತ ಹೇಳೋಕ್ಕಾಗೋದಿಲ್ಲ. ನಾವು ವೀಡಿಯೋ ಮಾಡಿದಾಗಲೇ ನಾವು ಇದನ್ನೆಲ್ಲ ನೋಡ್ಕೊಳ್ಳೋದು ಒಳ್ಳೆಯದು. ಯಾಕಂದರೆ ನಾವು ಮಾನಿಟೈಸೇಷನ್ ಅಪ್ಲೈ ಮಾಡಿದಾಗ ಮತ್ತೆ ನಾವು ಫಸ್ಟಿಂದ ಹಳೆ ವಿಡಿಯೋ ಎಲ್ಲ ತೆಗ್ದು ನೋಡೋದಕ್ಕಾಗೋದಿಲ್ಲ, ಮತ್ತೆ ಅದನ್ನೆಲ್ಲ ನಾವು ಸರಿ ಮಾಡೋಕ್ಕಾಗೋದಿಲ್ಲ, ತುಂಬ ಟೈಮ್ ಹಿಡಿಯುತ್ತೆ. ಅದಕ್ಕೋಸ್ಕರ ನಾವು ಮಾಡುವಾಗಲೇ ನೀಟಾಗಿ ಒಂದೇ ಸಲ ಮಾಡಿಕೊಂಡು ಅದು ಏನೇನು ಇಂಪ್ರೂವ್ಮೆಂಟ್ ಮಾಡಬೇಕು ಅದರಲ್ಲಿ ಅಂತ ನೋಡ್ಕೊಂಡು ಮಾಡ್ಕೊಂಡು ಹೋಗಿ. ಇದರಿಂದ ನಿಮ್ಮ ಚಾನಲ್ ಬೇಗ ಗ್ರೋ ಆಗುತ್ತೆ. ಇದರಿಂದ ನಿಮ್ಮ ಚಾನಲ್ ಮಾನಿಟೈಸೇಷನ್ ಅಪ್ಲೈ ಮಾಡಿದಾಗ ಏನು ಪ್ರಾಬ್ಲಮ್ ಬರೋದಿಲ್ಲ, ಬೇಗ ಮನಿನ ಅರ್ನ್ ಮಾಡ್ಬೋದು. ನಾನು ಎಷ್ಟೊಂದು ಚಾನಲ್ಗಳನ್ನ ನೋಡಿದ್ದೀನಲ್ಲ, ಅವ್ರದ್ದೆಲ್ಲ ಒಂದು ವರ್ಷ ಆದಮೇಲೆ ಮಾನಿಟೈಸೇಷನ್ ಆಗಿದ್ದೆ. ಅದನ್ನೆಲ್ಲ ನೋಡಿ ನಾನು ಇನ್ಸ್ಪೈರ್ ಆಗಿ ನಾನು ಮತ್ತೆ ನನಗೆ ನಾನೇ ಮೋಟಿವೇಟ್ ಮಾಡಿಕೊಂಡು ಮೋಟಿವೇಶನ್ ವೀಡಿಯೋಗಳನ್ನ ನೋಡಿಕೊಂಡು ಮತ್ತೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೀನಿ. ಈ ಸಲ ನಾನು ಯೂಟ್ಯೂಬಿಂದ ಏನೋ ಒಂದು ಸಾಧಿಸ್ಬೇಕು, ಏನಾದರೂ ಒಂದು ಮಾಡಬೇಕು ಅನ್ನೋ ಛಲ, ದೃಢ ಮನಸ್ಸು, ಧೈರ್ಯ ಮಾಡಿದ್ದೀನಿ. ನಾನು ಯೂಟ್ಯೂಬಿಂದ ಅಟ್ಲೀಸ್ಟ್ ನನಗೆ ಎಷ್ಟಾಗುತ್ತೆ ಅಷ್ಟು ಮಟ್ಟಿಗೆ ಏನಾದರೂ ಒಂದು ಮಾಡಬೇಕು ಅನ್ನೋದು ನನ್ನ ಗೋಲು, ನನ್ನ ಆಸೆ ಕೂಡ. ನಾನು ಈ ಸಲ ಮಾತ್ರ ನಾನು <laughs> ಬ್ಯಾಕೌಟ್ ಆಗೋದಿಲ್ಲ, ಗ್ಯಾರಂಟಿ. ಏನೇ ಒಂದು ಚಿಕ್ಕದಾಗಾದರೂ ಸಾಧಿಸ್ತೀನಿ ಅನ್ನೋ ನಂಬಿಕೆ, ದೃಢ ವಿಶ್ವಾಸ ನನ್ನಲ್ಲಿದೆ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, please subscribe ಮಾಡ್ಕೊಂಡು ನೋಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನೆಕ್ಸ್ಟು ವ್ಲಾಗ್ ನೀವು ನೋಡ್ಬೋದು, ನೋಟಿಫಿಕೇಷನ್ ಬರುತ್ತೆ. ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. Until then, bye, keep smiling. Thank you for watching all. Next ವ್ಲಾಗಲ್ಲಿ ಸಿಗೋಣ.